Hello friends, good morning, welcome back to my channel J V S C vlogs. ಇವತ್ತು ಬುಧವಾರ. ಬರೀ ಇವತ್ತು ಏನು ಅಡುಗೆ ಏನು ತಿಂಡಿ ಅಂತ ನೋಡೋಣ. ಈಗ ಫ್ರೆಶ್ ಅಪ್ ಆಗಿ ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದೆ. ಹಾಗೆ ಇನ್ಮೇಲೆ ಹಪ್ಪಳ ಸ್ಯಾಂಡಿಗೆ ಕರಿಮೆಣಸಿನ್ಕಾಯಿ ಮಾಡೋಣ ಅಂತ ಹೇಳಿ ಮೇಲೆ ತಾರಸಿ ಮೇಲೆ ಒಣ ಹಾಕ್ಬೇಕಲ್ಲ ಅವನ್ನ. ಹಾಗಾಗಿ ಮತ್ತು ನಾಳೆ ನಾಡದ್ದು ಮತ್ತು ಬೇರೆ ಬೇರೆ ಕೆಲಸ ಇರ್ತಾವೆ, ಟೈಮ್ ಸಿಗಂಗಿಲ್ಲ ಅಂತಂದು ಇವತ್ತು ಬೆಳಗ್ಗೆನ ಹೋಗಿ ಎಲ್ಲ ಕ್ಲೀನಾಗಿ ಓಟು ಕಸ ಹೊಡೆದು ಒಂದು ಕಡೆ ಅಷ್ಟೇ. ಮೊನ್ನೆ ಒಂದು ಸತಿ ಹೊಡೆದಿದ್ದೆ, ಇಡೀ ಪೂರ್ತಿ ಆರ್ ಸಿ ಸಿನ ಕಸ ಹೊಡೆದಿದ್ದೆ ಮೇಲೆ. ಇವತ್ತು ಒಂದು ಪಾರ್ಟ್ ಅಷ್ಟೇ, ನಾನೆಲ್ಲಿ ಎಷ್ಟು ಒಣ ಹಾಕ್ತೀನ ಅಷ್ಟು ಮಾತ್ರ ಕಸ ಹೊಡೆದು, ಸ್ವಲ್ಪ ಹಂಗೆ ಹಿಂಗೆ ಕಸ ಇದ್ದಿಲ್ಲ, ಸ್ವಲ್ಪ ಧೂಳ ಪಳ ಇತ್ತಲ್ಲ ಅದೆಲ್ಲ ಕಸ ಹೊಡೆದು ಕ್ಲೀನ್ ಮಾಡಿ ನೀರು ಒಂದೆರಡು ಮೂರು ಬಕೆಟ್ ನೀರು ಹಾಕಿ ತೊಳೆದು ಬಂದೇನಿ. ಯಾಕಂದ್ರೆ ಹಪ್ಪಳ ಸ್ಯಾಂಡಿಗೆ ಮೇಲೆ ಒಂದೊಂದು ಒಂದೊಂದು ಸ್ಟಾರ್ಟ್ ಮಾಡ್ತೀನಿ. ರಾಗಿ ತೊಳೆದು ಹಾಕಬೇಕು, ಇವತ್ತು ರಾಗಿ ತೊಳೆದು ಹಾಕಬೇಕು ಅಂತ ಇಟ್ಕೊಂಡೇನಿ. ಹಾಗೆ ಗೋಧಿ ಹಸು ಮಾಡಬೇಕು. ಒಂದು ಹಿಟ್ಟನ್ನು ರೆಡಿ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಅದನ್ನು ಚಪಾತಿ ಥರ ಕೈಯಲ್ಲಿ ಹಸಿ ನೀರನ್ನೇ ಹಾಕಿ ಕಲಸಿ ಮಾಡುವಂಥದ್ದು, ಹೆಲ್ದಿ ಆಗಿರುವಂಥ ಒಂದು ಚಪಾತಿ ಹಿಟ್ಟನ್ನು ರೆಡಿ ಮಾಡ್ತೀನಿ. ಅದಕ್ಕೇನು ಹಾಕ್ತೀನಿ ಅನ್ನೋದನ್ನು ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ಅಡುಗೆ ರೊಟ್ಟಿ, ಬದನೆಕಾಯಿ ಪಲ್ಯ, ಬೆಂಡೆಕಾಯಿ ಚಟ್ನಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಇನ್ನು ಎಲ್ಲ ಹೆಚ್ಚಿ ರೆಡಿ ಮಾಡಿ ಒಂದೊಂದು ಒಂದೊಂದು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ರುಟೀನ್ ವ್ಲಾಗ್ ಇರ್ತೈತಿ, ಅದು ಬಿಟ್ಟರೆ ಬೇರೆ ಏನೂ ಇರಲ್ಲ. ಅದೇ ಇವತ್ತು ರಾಗಿ ತೊಳೆದು ಹಾಕಬೇಕು. ಅದಾದಮೇಲೆ ಕೆಲವೊಂದಷ್ಟು ರೇಷನ್ ತಂದವೆಲ್ಲ ಹಂಗಿದ್ದವು, ಅವನು ಹಸು ಮಾಡ್ಕೋಬೇಕು. ಹಸು ಮಾಡ್ಕೊಂಡು ಆಯಿತು, ಫಸ್ಟಿಗೆ ರೊಟ್ಟಿ ಪಲ್ಯ ಎಲ್ಲ ಮಾಡಿ ಮುಗಿಸ್ಕೊಂಡು ಒಂದು ಹಸು ಮಾಡಿ ರಾಗಿನ ತೊಳೆದು ಹಾಕಿ ಅದು ಒಂದು ಹಿಟ್ಟು ರೆಡಿ ಮಾಡಬೇಕು ಅಂತ ಅಂದ್ಕೊಂಡೆ. ಇವತ್ತು ಸಾಧ್ಯ ಆದರೆ ಅದನ್ನು ತೋರಿಸ್ತೀನಿ, ಇಲ್ಲಾಂದರೆ ನಾಳೆ ತೋರಿಸ್ತೀನಿ. ಓಕೆ, ಬಾಯ್.
ಓಕೆ, ಬೆಳಗ್ಗೆ ನಾನು ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಬಾಗಿಲು ಕಸ ಹೊಡೆದು ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ವ್ಲಾಗ್ನ ಸ್ಟಾರ್ಟ್ ಸ್ಟಾರ್ಟ್ ಮಾಡಿ ಆದಮೇಲೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡಿ ಆದಮೇಲೆ ನಾನು ಒಂದು ಲೋಟ ನೀರು ಕುಡಿತೀನಿ. ರೊಟ್ಟಿ ಮಾಡಿ ಮಾಡೋ ದಿವಸ ನಾನೇನು ಮಾಡ್ತೀನಿ, ಯಾವುದೇ ಕಾಳು ಬಾದಾಮಿ ಆ ಥರ ಏನು ನಾನು ನೆನೆ ಹಾಕ್ಕೊಂಡಿರೋದಿಲ್ಲ. ಯಾಕಂದರೆ ರೊಟ್ಟಿ ಗಟ್ಟಿ ಆಹಾರ ಇರ್ತೈತಲ್ಲ, ಅದನ್ನು ಈ ಕಾಳು ನೆನೆ ಹಾಕ್ಕೊಂಡು ಅವೆಲ್ಲ ತಿಂದರೆ ರೊಟ್ಟಿನೇ ತಿನ್ನಂಗೆ ತಿನ್ನಬೇಕು ಅಂತ ಅನ್ಸಲ್ಲ. ಯಾಕಂದರೆ ಹೊಟ್ಟೆ ತುಂಬ್ದಂಗೆ ಆಗಿರ್ತೈತಿ. ಅದಕ್ಕೆ ತಿಂಡಿ ಮಾಡಿದ ದಿವಸ ಮಾತ್ರ ನಾನು ಈ ಕಾಳುಗಳನ್ನು ನೆನೆ ಹಾಕ್ಕೊಂಡು ತಿಂತೀನಿ. ಶೇಂಗಾ ಬೀಜ, ಬಾದಾಮಿ, ಮತ್ತು ದ್ರಾಕ್ಷಿ, ಗೋಡಂಬಿ, ಮತ್ತು ಇನ್ನೊಂದೇನದು ಕಡಲೆಕಾಳು ಆ ಥರ.
ಆಮೇಲೆ ನೋಡ್ರಿ, ನಾನು ಗುರಾಳ್ ಪುಡಿ ಖಾಲಿಯಾಗಿತ್ತು, ಒಂದು ಸ್ವಲ್ಪ ಇತ್ತು. ಅದಕ್ಕೆ ಇವತ್ತು ಬದ್ನಿಕಾಯಿ ಪಲ್ಯ ಮಾಡ್ತಾ ಇದ್ನೆಲ್ಲ, ಅದಕ್ಕೆ ಬದ್ನಿಕಾಯಿ ಪಲ್ಯಕ್ಕೆ ಸ್ವಲ್ಪ ಪುಟಾಣಿ ಶೇಂಗಾ ಬೀಜ ಹಾಕಿದರೆ ಸ್ವಲ್ಪ ಗ ಗಟ್ಟಿ ಬರ್ತೈತಿ ಪಲ್ಯ, ಗ್ರೇವಿ ಚೆನ್ನಾಗಿ ಆಕತಿ ಅಂತ ಹೇಳಿ ಶೇಂಗಾ ಬೀಜ ಪುಟಾಣಿ ಸ್ವಲ್ಪ ಹಾಕಿ ಅದರಲ್ಲಿ ಹುರಿತಾ ಇದ್ದೀನಿ. ಇದು ಹೀರಿಕಾಯಿ ಪಲ್ಯಕ್ಕೂ ಭಾಳ ಚೆನ್ನಾಗಿ ಆಗ್ತತಿ. ಒಂದೊಂದು ಸಲ ಬರೀ ಎಳ್ಳು ಗುರಳ್ಳಿಂದ ಮಾಡಿರ್ತೀನಿ, ಒಂದೊಂದು ಸಲ ಈ ಥರನೂ ಮಾಡಿ ಇಟ್ಟಿರ್ತೀನಿ. ಇದು ಎಣ್ಗಾಯಿ ಪಲ್ಯ, ಹೀರೆಕಾಯಿ ಎಣ್ಗಾಯಿ, ಬದ್ನಿಕಾಯಿ ಎಣ್ಗಾಯಿ ಮಾಡಿದಾಗ ಈ ರೀತಿ ಮಾಡಿದರೆ ಭಾಳ ಚೆನ್ನಾಗಿ ಆಗ್ತತಿ. ಅದಕ್ಕೆ ಅದನ್ನು ಹುರ್ಕೊತಾ ಇದ್ದೀನಿ. ಸ್ವಲ್ಪ ಶೇಂಗಾ ಬೀಜ ಬೆಚ್ಚಗಾದ ತಕ್ಷಣ ಗುರಳ್ಳು ಮತ್ತು ಪುಟಾಣಿನ ಹಾಕಿ ಹುರ್ಕೊಳ್ತೀನಿ. ಹುರ್ಕೊಂಡು ಪುಡಿ ಮಾಡಿ ಇಟ್ಕೊತೀನಿ. ಕೊಬ್ಬರಿನ ಜಾಸ್ತಿ ಹಾಕಬಾರ್ದು ಎಣ್ಗಾಯಿ ಪಲ್ಯಕ್ಕೆ. ಎಣ್ಗಾಯಿ ಪಲ್ಯಕ್ಕೆ ಕೊಬ್ಬರಿ ಜಾಸ್ತಿ ಹಾಕಿದರೆ ರುಚಿ ಆಗಲ್ಲ. ಈಗ ಇತ್ತೀಚೆಗಂತೂ ಎಣ್ಗಾಯಿ ಪುಡಿ ಎಣ್ಗಾಯಿ ಪುಡಿ ಅಂತ ಹೇಳಿ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ರೆಡಿ ಮಾಡಿ ಕೊಡ್ತಾರೆ. ನೋಡ್ರಿ, ನಾನೀಗ ಅದನ್ನು ಮಿಕ್ಸಿ ಮಾಡಿ ಮಾಡಿಟ್ಕೊಂಡಿದ್ದು. ಈಗ ಅದನ್ನು ಬದ್ನಿಕಾಯಿನ ಎರಡೇ ಎರಡು ಪಲ್ ಬದ್ನಿಕಾಯಿ ಪಲ್ಯ ಮಾಡ್ತೀನಿ, ಯಾಕಂದ್ರೆ ದೊಡ್ಡ ಇದಾವವು. ಅದಕ್ಕೆ ಈಗ ಬೆಂಡೆಕಾಯ ಹುರ್ಕೊಳ್ತಾ ಇದ್ ಹುರ್ಕೋಬೇಕು, ಯಾಕಂದರೆ ಚಟ್ನಿ ಮಾಡ್ಬೇಕಲ್ಲ, ಬೆಂಡೆಕಾಯಿ ಚಟ್ನಿನ. ಹಾಗಾಗಿ ಹಸಿಮೆಣ್ಸಿಕಾಯಿನೂ ಅಲ್ಲಿ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ಒಂದು ಬಾಣಲೆಗೆ ಈರುಳ್ಳಿ, ಟೊಮೆಟೊ ಹಣ್ಣು ಹಾಕಿ ಗುರ ರೆಡಿ ಮಾಡಿ ಇಟ್ಕೊಂಡಿರೋಂಥ ಗುರಾಳ್ ಪುಡಿನ ಹಾಕಿದ್ದೆ. ಹಾಗೆ ಮನೇಲೆ ಮಾಡಿರುವಂಥ ಸಾಂಬಾರು ಪುಡಿ, ಅರಿಶಿನ ಪುಡಿ, ಖಾರ ಪುಡಿ ಇಷ್ಟನ್ನು ಹಾಕಿ ಹಸಿ ಕಾಯಿ ತುರಿನ ಹಾಗೆ ನಾನು ತುರಿದು ಹಾಕ್ತೀನಿ. ಒಂದೊಂದು ಸಲ ಏನಾಗ್ತೈತಿ, ಅದು ತುರಿದಿದ್ದಿದ್ರೆ ಅದು ಇದರಲ್ಲಿ ಫ್ರಿಜ್ಜಲ್ಲಿ ಹಾಗೆ ಇಟ್ಟಿರ್ತೀನಲ್ಲ, ಅದು ಏನಾಗ್ತೈತಿ ಸ್ವಲ್ಪ ಒಣ ಒಣ ಥರ ಆಗಿರ್ತೈತಿ, ಒಣ ಕೊಬ್ಬರಿ ಥರ ಆಗಿರ್ತೈತೆ ಅದು. ಅದನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಹಾಕಿ ಸ್ವಲ್ಪ ಗುರಾಳ್ ಪುಡಿನ ಜಾಸ್ತಿನೇ ಹಾಕಬೇಕು. ಈಗ ಬೆಲ್ಲ ಹಾಕ್ಕೊತಾ ಇದ್ದೀನಿ, ಮತ್ತು ಹುಣಸೆ ಹುಳಿನ ಹಿಂಡ್ತೀನಿ. ಹಸಿ ಕಾಯಿ ತುರಿನ ಕಾಯಿ ಒಡೆದ ತಕ್ಷಣ ಹಂಗೆ ತುರಿದು ಹಾಕಿದರೆ ಅದರ ಡಿ ಟೇಸ್ಟ್ ಡಿಫ್ರೆಂಟ್ ಆಗಿರ್ತೈತಿ. ನಾನು ಅದು ಸ್ವಲ್ಪ ಫ್ರಿಜ್ನಾಗ ಇಟ್ಟಿದ್ದೆಲ್ಲ, ಸ್ವಲ್ಪ ಒಣ ಒಣ ಅನಿಸ್ತಿತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿ ಹಾಕಿದೆ. ಸೇಮ್ ಟೇಸ್ಟ್ ಒಂಥರ ಏನು ಹೇಳ್ತಾರೆ, ಹಸಿ ಕಾಯಿ ತುರಿದೇ ಟೇಸ್ಟ್ ಬೇರೆ ಇರ್ತೈತಿ. ಇದು ನೀರು ಹಾಕಿ ಮಾಡಿದ್ರಿಂದ ಸ್ವಲ್ಪ ಅದೇ ಥರ ಟೇಸ್ಟ್ ಬಂದಿತ್ತು. ಪಲ್ಯ ಮಾತ್ರ ತುಂಬ ಚೆನ್ನಾಗಾಗಿತ್ತು ಪಲ್ಯ. ರೊಟ್ಟಿಗೆ ಇದೇ ಥರ ಪಲ್ಯ ಇರ್ಬೇಕಲ್ಲ, ಹಾಗಾಗಿ ಪಲ್ಯ ಕೂಡ ಈಗ ಎಲ್ಲ ರೆಡಿ ಮಾಡಿ ನೋಡ್ರಿ. ಬದನೆಕಾಯಿನ ಹೋಳು ಹೋಳು ಮಾಡಿ ಅದರಲ್ಲೇ ಹಾಕ್ಬಿಡ್ತೀನಿ, ತುಂಬಂಗಿಲ್ಲ ನಾನು. ಒಂದೊಂದು ಸಲ ತುಂಬಿ ಮಾಡ್ತೀನಿ, ಒಂದೊಂದು ಸಲ ಹಿಂಗೆ ಹೋಳು ಹೆಚ್ಚು ಹಾಕ್ಬಿಡ್ತೀನಿ. ಭಾಳ ಚೆನ್ನಾಗುತ್ತೆ. ನೀರನ್ನು ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಂಡು ನಾವು ಗ್ರೇವಿ ಮಾಡ್ಕೋಬೇಕಾಕತಿ. ಯಾಕಂದರೆ ಮುಳುಗಾಯಿಗೆ ಜಾಸ್ತಿ ಬೇಯೋದಕ್ಕೆ ನೀರು ಬೇಕಾಗಲ್ಲ, ಸ್ವಲ್ಪ ಗಟ್ಟಿ ಇದ್ರೇ ಪಲ್ಯ ತುಂಬ ಚೆನ್ನಾಗಿ ಆಗ್ತತಿ.
ನೋಡಿರಿ, ಸೌತೆಕಾಯಿ ಹೆಚ್ಚಿಟ್ಟನಿ ರೊಟ್ಟಿ ಜೊತೆ ತಿನ್ನೋಕ್ಕೆ. ರೇಷನ್ ತಂದವೆಲ್ಲ ಹಾಗೆ ಅದಾವು, ಹಸ್ ಮಾಡ್ಕೋಬೇಕು. ಅಲ್ಲಿ ನೋಡಿರಿ, ಅಲ್ಲಿ ಒಂದಿಷ್ಟು ಅದಾವು, ಅಲ್ಲೊಂದಿಷ್ಟು ಅದಾವು, ಇಲ್ಲೊಂದಿಷ್ಟು ಇವನ್ನ ತೊಗೊಂಬಂದಿಟ್ಟೀನಿ. ಇನ್ನೂ ಸೋಸ್ಕೋಬೇಕು ಮಧ್ಯಾಹ್ನ, ಯಾಕಂದರೆ ಮತ್ತೆ ನಾಳೆ ಬೆಳಗ್ಗೆ ಬೇಕು ಅಂತ. ಬಾಂಡೆ ನೋಡಿರಿ, ರಾತ್ರಿ ಹಿಂದೆ ಹಿತ್ತಲ್ದಾಗ ಒಯ್ದು ತಿಕ್ಕೊಂಬಂದೇನಿ. ಹಿತ್ತಲ್ದಾಗ ಹೋಗಿ ತಿಕ್ಕೊಂಬಂದು ನೋಡ್ರಿ, ಅಲ್ಲೊಂದು ಈರುಳ್ಳಿ ಬಿದ್ದೈತಿ. ಈ ಕ್ಯಾಮ್ರಾದಾಗ ಕಾಣಕತ್ತೈತಿ ನೋಡ್ರಿ. ಫಸ್ಟ್ ನಾನು ರಾತ್ರಿ ನೋಡಿದ್ರೆ ಕಾಣಲಿಲ್ಲ, ಅದು ಹಿಂದಕ್ಕೆ ಹೋಗೈತಿ, ಈ ಕ್ಯಾಮ್ರಾದಾಗ ಕಾಣುತ್ತೆ. ಒಂದಿಷ್ಟು ಬಾಂಡೆ ಎಲ್ಲ ದಬಾಕಬೇಕು. ಇವಾಗ ರೊಟ್ಟಿ ಬೆಂಡೆಕಾಯಿ ಹೆಚ್ಚಿಟ್ಟನಲ್ಲಿ ಚಟ್ನಿ ಮಾಡೋಣ ಅಂತ. ಬದ್ನೆಕಾಯಿ ಪಲ್ಯ ರೆಡಿ. ಆ ಸುಡ್ತೈತಿ, ಹಾಕ್ತಾ ಐತಿ. ಓಕೆ ನೋಡಿರಿ, ಬೆಂಡೆಕಾಯಿನ ಹುರ್ಕೊಳ್ತಾ ಇದ್ದೀನಿ ಈಗ. ಬೆಂಡೆಕಾಯಿ ಹುರ್ಕೊಂಡು ಅದರಲ್ಲಿ ಹಸಿಮೆಣಸಿನ್ಕಾಯಿನ ಹಾಕಿ ಹುರ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿದರೆ ಚಟ್ನಿ ರೆಡಿ ಆಗ್ತೈತಿ. ಹಾಗೆ ನೋಡಿರಿ, ಹಿಟ್ಟನ್ನು ಜಿಗಟ್ ಮಾಡೋಕೆ ಇಟ್ಕೊಂಡೇನಿ. ಮಾಡಿ ಬಿಸಿ ರೊಟ್ಟಿ ಮಾಡಿ, ಇವತ್ತು ಬೆಣ್ಣೆ ಇತ್ತು, ಬೆಣ್ಣೆ ಕಡ್ದಿದ್ದೆ ನಿನ್ನೆ, ಬೆಣ್ಣೆ ಇತ್ತಲ್ಲ, ಹಾಗಾಗಿ ಬಿಸಿ ರೊಟ್ಟಿಗೆ ಹಾಕೊಂಡು ತಿಂದರೆ ಚೆನ್ನಾಗ್ತತಿ ಅಂತ ಬೆಣ್ಣೆ ಹಾಕ್ಕೊಂಡು ತಿಂತಾ ಇದ್ದೀನಿ. ನಾನು ಕೂಡ ಎರಡು ರೊಟ್ಟಿ, ಸೌತೆಕಾಯಿ, ಬೆಂಡೆಕಾಯಿ ಚಟ್ನಿ, ಹಾಗೆ ಬದನೆಕಾಯಿ ಪಲ್ಯನ ಹಾಕ್ಕೊಂಡಿದ್ದೀನಿ ನೋಡ್ರಿ. ಹಿಂಗಾಗಿದೆ ಊಟ ಅಂತ ಕಮೆಂಟಲ್ಲಿ ಹೇಳ್ರಿ. ನಮ್ಮ ಕಡೆ ಎಲ್ರಿಗೂ ಈ ರೊಟ್ಟಿ ಪಲ್ಯ ಇಷ್ಟ, ಯಾರಿಗೆಲ್ಲ ಇಷ್ಟ ಅಂತ ನೀವು ಕಮೆಂಟಲ್ಲಿ ಹೇಳ್ರಿ. ಹಾಗೆ ನೋಡ್ರಿ, ಎಷ್ಟೆಲ್ಲ ಗಲೀಜಾಗ್ಬಿಟ್ಟತಿ, ಗ್ಯಾಸಿನ ಕಟ್ಟಿ ಎಲ್ಲ ಕ್ಲೀನ್ ಮಾಡಬೇಕು. ನೋಡ್ರಿ, ತುಪ್ಪ ಹಾಕಿರೋಂಥ ಡಬ್ಬಿ ಸ್ವಲ್ಪ ಇದ್ದಾಗಲೇ ತಿನ್ನೋದು ಬಿಟ್ಬಿಡ್ತೀವಿ, ಯಾಕಂದರೆ ಅಲ್ಲಿಗಾಗಲೇ ಅದು ಅದ್ರ ಟೇಸ್ಟ್ ಹೋಗ್ಬಿಟ್ಟಿರ್ತೈತಿ, ಏನೋ ಅದು ಅದ್ರದ್ದು ಇದನ್ನ ಕಳ್ಕೊಂಡ್ಬಿಟ್ಟಿರ್ತೈತಿ, ಅದು ಟೆಂಪರ್ ಹೋಗ್ಬಿಟ್ಟಿರ್ತೈತಿ ಅಂತ ಹೇಳ್ಬೋದು. ಹಾಗಾಗಿ ಅದನ್ನು ಹಾಗೆ ಇಟ್ಟಿರ್ತೀನಿ, ಲಾಸ್ಟಿಗೆ ಅದನ್ನು ಒಂದು ದೀಪಕ್ಕೆ ಹಚ್ಚಿಬಿಡ್ತೀನಿ ಅಷ್ಟೇ, ನಾನು ಯಾವುದನ್ನು ಚೆಲ್ಲೋದಿಲ್ಲ. ನೋಡ್ರಿ, ನಾನು ನಿನಗೆ ನಮ್ಮ ನಿಮಗೆ ಹೇಳಿದ್ದೆ ಹಿಂದಿನ ಒಂದು ವ್ಲಾಗಲ್ಲಿ ನಾನು ಹೇಳಿದ್ದೆ, ಈಗ ಯಾರ್ದಾರ ಮನೆಗೆ ಫಂಕ್ಷನಿಗೆ ಅಂತಂದು ಹೋದಾಗ ಈ ಬಾಕ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಈಗ ನಾವು ಈ ಬಾಕ್ಸ್ನ ತಂದಿಟ್ಕೊಂಡು ನಮ್ಮ ಮನೆಗಂತೂ ಫಂಕ್ಷನ್ ಇಲ್ಲ, ಇದ್ದಾಗ ನಮಗೆ ಕೊಡಬೇಕು ಅಂತ ಅನ್ಸೋದೇ ಇಲ್ಲ, ನಾವು ಅವಾಗ ಬಟ್ಟೆನೆಲ್ಲ ಕೊಟ್ಬಿಡ್ತೀವಿ. ಹಾಗಾಗಿ ಈ ಬಾಕ್ಸ್ಗಳನ್ನೆಲ್ಲ ಏನು ಮಾಡೋದು ಅಂತ ವಿಚಾರ ಮಾಡಿದಾಗ ನನಗನ್ನಿಸ್ತು ಸ್ಟೀಲ್ ಬಾಕ್ಸ್ನ ಎಲ್ಲದಕ್ಕೂ ಯೂಸ್ ಮಾಡಬೇಕು, ಪ್ಲಾಸ್ಟಿಕ್ಕಿನ ಡಬ್ಬಿ ಯೂಸ್ ಮಾಡಬಾರ್ದು ಅಂತೇಳಿ. ಹೆಂಗೂ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅನ್ನೋದು ಬಂತಲ್ಲ, ಹಾಗಾಗಿ ಪ್ಲಾಸ್ಟಿಕ್ಕಿನ ಡಬ್ಬಿನ ಎಲ್ಲ ತೆಗೆದು ತುಪ್ಪ ಕಾಯಿಸಿ ಹಾಕೋಕ್ಕೆ, ಮತ್ತು ಗುರಾಳ್ ಪುಡಿ ಹಾಕೋಕ್ಕೆ, ಡೈಲಿ ಅನ್ನ ಸಾಂಬಾರಿಗೆ ಬೇಕಲ್ಲ, ಎಂತ ಅನ್ನೋದು ಪಲ್ಯಗಳಿಗೆ ಸಾರಿಗೆ ಸಾರಿಗೆ ಹಾಕಕ್ಕೆ ಪುಡಿ ಬೆಲ್ಲ ಬೇಕಲ್ಲ ಅದಕ್ಕೆ, ಮತ್ತು ಚಟ್ನಿ ಪುಡಿ, ಆಮೇಲೆ ಗು ಇದು ಮಂಡಕ್ಕಿ ಗಿಂಡಕ್ಕಿ ಮಾಡಿದಾಗ ಕಡಲೆ ಪುಡಿಗೆ,
ಸಕ್ಕರೆ ಮತ್ತು ಕಡಲೆ ಪುಡಿ ಮಾಡ್ತೀವಲ್ಲ ಅದನ್ನು, ಇಂಥದಕ್ಕೆಲ್ಲ ಸಣ್ಣ ಪುಟ್ಟದಕ್ಕೆ ನಾನು ಈ ಬಾಕ್ಸ್ಗಳನ್ನೇ ಬಳಸ್ತಾ ಇದ್ದೀನಿ. ಒಂದು ರೀತಿಯಲ್ಲಿ ಅವರು ಒಂದು ರೀತಿಯಲ್ಲಿ ಏನಪ್ಪ ಬಾಕ್ಸ್ಗಳೆಲ್ಲ ಕೊಡ್ತಾ ಇದ್ದಾರಾ ಅಂತ ಅಂದ್ಕೊಂಡ್ರೆ ಇನ್ನೊಂದ್ಸಲಿ ಇನ್ನೊಂದು ಕಡೆ ಅದು ಒಳ್ಳೇದು ಬಿಡ ಅಂತ ಅನಿಸುತ್ತೆ. ಯಾಕಂದ್ರೆ ನಮಗೆ ಯೂಸ್ ಮಾಡ್ಕೊಳೋದು ನಮಗೆ ಗೊತ್ತಿರಬೇಕು. ಹಾಗಾಗಿ ನಾನು ಅದನ್ನು ಬೇರೆ ಯಾರಿಗೂ ಕೊಟ್ಟಿಲ್ಲ, ನಾನೇ ಯೂಸ್ ಮಾಡ್ಕೊತ ಇದ್ದೀನಿ. ನೋಡ್ರಿ, ಈಗ ರಾಗಿನ ತೊಳೆದು ಹಾಕ್ತೇನೆ. ಎರಡು ಕೆ ಜಿ ರಾಗಿ ತಂದಿದ್ದೆ, ಭಾಳ ದಿನ ಆಗಿತ್ತು ತೊಳೆದು ಹಾಕಿರಲೇ ಇಲ್ಲ. ಯಾಕಂದ್ರೆ ನಮ್ಮ ಮನೆ ಹತ್ರ ಇಲ್ಲಿ ಮಂಗಂದು ಕಾಟ, ಬಂದು ರಾಗಿನ ತೊಳೆದು ಹಾಕಿದಾಗ ಬಂದು ಒಂದು ಸತಿ ಕೈ ಇಟ್ಟು ಒಂದು ಮಂಗ ತಿಂದರೆ ಮುಗಿದೋಯ್ತು, ಅಷ್ಟು ರಾಗಿ ಚೆಲ್ಬೇಕಾಕತಿ. ಹಾಗಾಗಿ ಆಮೇಲೆ ನನಗೂ ಟೈಮ ಸಿಕ್ಕಿದ್ದಿಲ್ಲ ಅದನ್ನು ಈ ರಾಗಿ ತೊಳೆದು ಹಾಕೋಕ್ಕೆ. ಮದ್ವೆಗೆ ಹೋಗು, ಅಲ್ಲೋಗು, ಇಲ್ಲೋಗು, ಫಂಕ್ಷನ್ಗೆ ಹೋಗು, ಬರೀ ಇದೇ ಆಗಿತ್ತು. ಹಾಗಾಗಿ ರಾಗಿನ ತೊಳೆದು ಹಾಕೋಣ ಅಂತ ಹೇಳಿ ತಾರಸಿ ಎಲ್ಲ ಕ್ಲೀನ್ ಮಾಡಿ ಬಂದು ಇವತ್ತು ಎಷ್ಟೊತ್ತಿದ್ರು ರಾಗಿ ತೊಳೆದು ಹಾಕಲೇಬೇಕು, ಮಂಗನೂ ಬರೋದು ಬೇಡ ಅಂತ ಹೇ ಅಂತ ಅಂದ್ಕೊಂಡು ನಾನು ರಾಗಿನ ತೊಳೆದು ಹಾಕಿದೆ. ಭಾಳ ಟೈಮ್ ಹಿಡಿತೈತಿ, ಯಾಕಂದ್ರೆ ಇದು ರಾಗಿ ಒಳಗೆ ಹಳ್ಳಿರ್ತಾವಲ್ಲ, ಸಣ್ಣ ಹಳ್ಳಿರ್ತಾವು, ಅವು ಈ ಥರ ಜಾಲಿಸಿ ಹಾಕಿದಾಗ ಲಾಸ್ಟಿಗೆ ಕೆಳಗಡೆ ಕುತ್ಕೊಂತಾವು. ಪಾತ್ರೆಯಲ್ಲಿ ಜಾಲಿಸ್ತೀನಿ ಒಂದೊಂದು ಸಲ, ಒಂದೊಂದು ಸಲ ಈ ಜರಡಿ ಐತಲ್ಲ, ಆ ಜರಡೆಗೆ ಜಾಲಿಸ್ತೀನಿ. ಎಷ್ಟೊಂದು ಹಳ್ಳು ಬಂದವು. ನನಗೆ ಇನ್ನೊಂದು ಮಿಲೆಟ್ ಎಲ್ಲ ಥರದ ಕಾಳುಗಳನ್ನು ಹಾಕಿ ಮಾಡುವಂಥ ಒಂದು ಹಿಟ್ಟು ಬೇಕಾಗಿತ್ತು. ತೋರಿಸ್ತೀನಿ ಮುಂದೆ ನಾನು ನಿಮಗೆ ಅಲ್ಲಿ ಏನು ಹಾಕಿರ್ತೀನಿ ಅದರಲ್ಲಿ ಅಂಥೇಳಿ. ಆ ಹಿಟ್ಟು ಮಾಡೋಕ್ಕೂ ಸ್ವಲ್ಪ ರಾಗಿ ಬೇಕಾಗಿತ್ತು, ಮತ್ತು ರಾಗಿ ಹಿಟ್ಟು ಬೇಕಾಗಿತ್ತು ಮುದ್ದೆ ಗಿದ್ದೆ ಮಾಡ್ಕೊಳಕ್ಕೆ. ಹಂಗಾಗಿ ಎರಡು ಕೆ ಜಿ ಅಷ್ಟೇ ಇದ್ವಲ್ಲ, ತೊಳೆದು ಹಾಕ್ಬಿಡೋಣ ಅಂತ ಹೇಳಿ ತೊಳೆದು ಹಾಕ್ತಾಯಿದ್ದೀನಿ.
ಹಾಯ್, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಈಗ ಒಂದೂವರೆ ಆಗೈತಿ ಊಟದ ಟೈಮು. ಈಗ ನಂದು ಸ್ನಾನ ಪೂಜೆ ಆಯಿತು. ಇವತ್ತು ಹನ್ನೆರಡು ಗಂಟೆ ಮೇಲೇ ಎಲ್ಲ ಕೆಲಸ ಆಗಿದ್ದು, ಯಾಕಂದ್ರೆ ರಾಗಿ ತೊಳೆದು ಹಾಕಿದ್ನಲ್ಲ, ಹಾಗಾಗಿ ಮ್ಯಾಲೆ ಹೋಗಿ ಬೆಳಗ್ಗೆ ಕಸ ಹೊಡೆದು ಅದನ್ನು ನೀರು ಹಾಕಿ ತೊಳೆದು ಸ್ವಚ್ಛ ಮಾಡಿ ಬಂದಿದ್ದೆ. ರಾಗಿನ ತೊಳೆದು ಒಣ ಹಾಕಿ ಬಂದಿದ್ದೆ. ನಮ್ಮ ಮನೆಯವ್ರು ಒಂದು ಸತಿ ಹೋಗಿ ಕೈಯಾಡಿ ಬರ್ರಿ ಇನ್ನೊಂದು ಸತಿ ಅಂತ ಹೇಳಿದ್ದೆ. ಯಾಕಂದ್ರೆ ಕೈಯಾಡಿದ್ರೆ ಸ್ವಲ್ಪ ಅದು ಎಂಟು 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 ಆದಂಗೆ ಆಗಿರ್ತೈತಲ್ಲ, ಅದು ಏನು ರಾಗಿ ಹಸಿ ಇದ್ದಾಗ ಬಿಡಿ ಬಿಡಿ ಇರೋದಿಲ್ಲ ಅದು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗಿ ಮತ್ತೆ ಕೈಯಾಡಿ ಬಂದರೆ ಅದು ಬಿಡಿ ಬಿಡಿ ಆಕತಿ. ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಹೋಗಿ ಕೈಯಾಡಕ್ಕೆ ಕೈಯಾಡಿ ಬಂದರು ಅವರು, ಬಂದು ಹೊರಗೆ ಹೋದರು. ಈಗ ನಾನು ಈಗ ಹೋಗಿ ರಾಗಿನ ತಕೊಂಬರ್ತೇನೆ. ಸಾಕು, ಇಷ್ಟು ಒಣಗಿದ್ರೆ ಸಾಕು. ಜಾಸ್ತಿ ಒಣಗಿದರೆ ಮುದ್ದೆ ಅಷ್ಟು ಚೆನ್ನಾಗಾಗಲ್ಲ, ರೊಟ್ಟಿನೂ ಅಷ್ಟು ಚೆನ್ನಾಗಿ ಬರಲ್ಲ ಅಂತ ಹೇಳ್ತಾರೆ. ಹಿಟ್ಟು ಒಂಥರ ಏನೋ ಅದು ಟೇಸ್ಟ್ ಹೋಗ್ತತೆ, ಏನೋ ಗೊತ್ತಿಲ್ಲ, ಅದೇನೋ ಒಂಥರ ಆಕತ್ತೆ ಅವಾಗ. ಜಾಸ್ತಿ ಒಣಗಬಾರ್ದವು. ಹಾಗಾಗಿ ಬಿಸಿಲು ಭಾಳ ಬಿಸಿಲು ಅಲ್ಲಿ ಈಗ, ಬ್ಯಾಸ್ಗೆ ಬಿಸಿಲು ಪಟ್ಟಿದ್ದು. ಅದಕ್ಕೆ ಈಗ ಹೋಗಿ ತಕೊಂಬರ್ತೀನಿ. ನೋಡಿರಿ, ಕರೆಂಟ್ ಹೋಗಿತ್ತು. ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಕರೆಂಟ್ ಹೋಗಿತ್ತು. ಯಾಕೋ ಕರೆಂಟ್ ಆಟ ಆಡಕತ್ತೈತಿ, ಹೋಗೋದು ಬರೋದು ಹೋಗೋದು ಬರೋದು. ವಾಷಿಂಗ್ ಮಿಷಿನಿಗೆ ಬೇರೆ ಬಟ್ಟೆ ಹಾಕೀನಿ ನಾನು.
ಆಟ ಆಡ್ದಂಗೆ ಮಾಡಾಕತ್ತದ ಇವತ್ತು ಬೆಳಗ್ಗಿಂದನೂ ಅಷ್ಟೇ. ಆದರೆ ಮಿಕ್ಸಿ ಮಾಡ್ಕೊಳ ಮುಂದೆ ಮಾತ್ರ ಕರೆಕ್ಟಾಗಿ ಕರೆಂಟ್ ಇರ್ತೈತಿ. ಇವತ್ತು ಎಲ್ಲದೂ ಮಿಕ್ಸಿ ಮಾಡ್ಕೊಂಡೆ. ಗುರಾಳ್ ಪುಡಿ ಖಾಲಿಯಾಗಿತ್ತು, ಅದನ್ನು ಮಿಕ್ಸಿ ಮಾಡಿಕೊಂಡೆ. ಬೆಂಡೆಕಾಯಿ ಚಟ್ನಿ ಎಲ್ಲ ನೋಡಿದ್ರಲ್ಲ ನೀವು ಹಾಗೆ. ಈಗ ಮಧ್ಯಾಹ್ನ ಬಿಸಿಬೇಳೆಬಾತ್ ಮಾಡೋಣ ಅಂತ ಅಂದ್ಕೊಂಡೇನಿ. ಬಿಸಿಬೇಳೆಬಾತಿಗೆ ಯಾವಾಗಲೂ ನಾನು ಹಾಗೆ ಬಿಸಿಬೇಳೆಬಾತ್ ಅಂದರೆ ಸಾದಾ ಮಾಡ್ತಿದ್ದೆ. ಇವತ್ತು ಸ್ವಲ್ಪ ತರಕಾರಿ ಹಾಕಿ ಮಾಡೋಣ ಅಂತ ಹೇಳಿ ಹಸಿ ಬಟಾಣಿ ಕಾಳಿತ್ತಲ್ಲ ಅದನ್ನು ಅದನ್ನೆಲ್ಲ ಹಾಕಿ ತೋರಿಸ್ದೆ ನಾ ಈಗ ನಿಮಗೆ ಏನೇನು ರೆಡಿ ಮಾಡಿಟ್ಟೇನೆ ಅಂಥೇಳಿ. ರೆಡಿ ಮಾಡಿಟ್ಟು ನಾನು ಸ್ನಾನಕ್ಕೆ ಹೋಗಿದ್ದೆ. ಈಗ ಏನೇನು ರೆಡಿ ಮಾಡೇನಿ ಅಂತ ತೋರಿಸ್ತೀನಿ ಬರ್ರಿ. ಬಿಸಿಬೇಳೆಬಾತು ತರಕಾರಿ ಹಾಕಿರುವಂಥ ಬಿಸಿಬೇಳೆಬಾತು ಮಾಡ್ತೀನಿ. ಇನ್ನೊಂದು ಟೈಮು ನಾನು ನಿಮಗೆ ಇನ್ನೊಂದು ಥರ ಬಿಸಿಬೇಳೆಬಾತು ಮಾಡ್ತೀನಿ. ನಾನು ಯಾವಾಗಲೂ ಸಾದಾ ಬಿಸಿಬೇಳೆ ಮತ್ತು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಸಾದಾನೇ ಮಾಡ್ತಿದ್ದೆ ನಾನು. ಕ ಬೇಳೆ ಕಾಳೆಲ್ಲ ಹಾ ಬೇಳೆ ಹಾಕಿ ಹೆಸರು ಬೇಳೆ ಉದ್ದಿನ ಬೇಳೆ ಹುರಿದು ಹಾಕ್ತಿದ್ದೆ. ಅದು ಅದೇ ಸ್ಪೆಷಲ್ ನನ್ನ ಬಿಸಿಬೇಳೆ ಬಾತಲ್ಲಿ. ಏನು ಸ್ಪೆಷಲ್ ಅಂದರೆ ಹೆಸರುಬೇಳೆ ಮತ್ತು ಉದ್ದಿನ ಬೇಳೆನ ನಾನು ಹುರಿದು ಹಾಕ್ತೀನಿ ಇಷ್ಟಿಷ್ಟೇ. ಉದ್ದಿನ ಬೇಳೆ ಯಾಕೆ ಹಾಕ್ತೀನಿ ಅಂದರೆ ಸ್ವಲ್ಪ ಜಿಗಿ ಬರ್ತೈತಿ, ಒಂಥರ ಹಿಂಗೆ ಹುಗ್ಗಿ ಥರ ತಿನ್ನೋಕೆ ಚೆನ್ನಾಗಿ ಆಕತ್ತದು, ಹುಗ್ಗಿ ಥರ ಬರ್ತೈತಿ. ಅದೇ ಹೆಸರುಬೇಳೆ ಯಾಕೆ ಹಾಕ್ತೀನಿ ಅಂದರೆ ಟೇಸ್ಟು ಮತ್ತು ಘಮ ಎರಡು ಬರ್ತೈತಿ. ಹಾಗಾಗಿ ನಾನು ಸ್ವಲ್ಪ ಉದ್ದಿನಬೇಳೆ ಸ್ವಲ್ಪ ಹೆಸರುಬೇಳೆನ ಹುರಿದು ಹಾಕಿ ಮತ್ತು ತೊಗರಿಬೇಳೆ ಅಕ್ಕಿ ಹಾಕಿ ಮಾಡ್ತಿದ್ದೆ ಯಾವಾಗಲೂ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ತರಕಾರಿ ಹಾಕಿದ್ದೀನಿ. ಯಾವಾಗಲೂ ತರಕಾರಿ ಹಾಕ್ತಿರ್ಲಿಲ್ಲ, ಇವಾಗ ತರಕಾರಿ ಹಾಕ್ತಾಯಿದ್ದೀನಿ. ಬರೀ ಏನೇನು ತರಕಾರಿ ಹಾಕ್ತೀನಿ ಅದನ್ನು ತೋರಿಸ್ತೀನಿ. ಮತ್ತು ಮತ್ತೊಂದು ವ್ಲಾಗಲ್ಲಿ ಮುಂದೆ ಬರೋಂಥ ಮತ್ತೊಂದು ವಿಡಿಯೋದಲ್ಲಿ ಡೈಲಿ ವ್ಲಾಗಲ್ಲೇ ನಾನು ತೋರಿಸ್ತೀನಿ ಇನ್ನೊಂದು ಥರ ಮಾಡೋದು. ಈ ಸಾದಾ ಬಿಸಿಬೇಳೆಬಾತು ಅಲ್ಲ, ಈ ತರಕಾರಿ ಬಿಸಿ ಬಿಸಿ ಬಿಸಿಬೇಳೆಬಾತು ಅಲ್ಲ, ಇನ್ನೊಂದು ಥರ ಬಿಸಿಬೇಳೆಬಾತು ಮಾಡೋದನ್ನು ನಾನು ನಿಮಗೆ ತೋರಿಸ್ತೀನಿ. ಈಗ ತರಕಾರಿ ಹಾಕಿರುವಂಥ ಬಿಸಿಬೇಳೆಬಾತನ್ನು ತೋರಿಸ್ತೀನಿ. ಮೊದಲು ರಾಗಿ ತೊಗೊಂಬರ್ತೀನಿ ಹೋಗಿ. ಓಕೆ, ಬನ್ನಿ ನೋಡೋಣ ಹೆಂಗೆ ಅಂತ.
ನೋಡಿರಿ, ಈ ಬಿಸಿಬೇಳೆ ಬಾತ್ಗೆ ಕುಕ್ಕರ್ ತೊಳೆದಿಟ್ಕೊಂಡಿದ್ದೆ, ಇನ್ನೊಂದು ಸತಿ ತೊಳಿತೀನಿ, ಯಾಕೋ ಸ್ವಚ್ಛ ಆಗಿಲ್ಲ. ವಟಾಣಿ ಕಾಳು, ಹಸಿ ವಟಾಣಿ, ಕ್ಯಾರೆಟ್, ಬೀನ್ಸು, ಕ್ಯಾಪ್ಸಿಕಮ್ಮು, ಹಾಗೆ ಒಂದು ಇದರಲ್ಲಿ ಅರ್ಧ ಆಲೂಗಡ್ಡೆ ಹಾಕ್ತೇನೆ, ಜಾಸ್ತಿ ಹಾಕೋದಿಲ್ಲ. ನೀವು ಇಲ್ಲಿ ನೋಡ್ಬೋದು, ಇದು ಹೆಸರು ಬೇಳೆ ಮತ್ತು ಉದ್ದಿನ ಬೇಳೆನ ಹುರಿದಿಟ್ಕೊಂಡೇನಿ, ಅಕ್ಕಿ, ತೊಗರಿಬೇಳೆ ಇಷ್ಟೇ. ನಾವು ನಮ್ಮ ಮನೇಲಿ ಒಂದು ಊಟಕ್ಕಾದರೆ ಸಾಕು, ಉಳಿದ್ರೆ ಯಾರೂ ತಿನ್ನೋದಿಲ್ಲ. ನೈಟ್ ಉಳಿದ್ರಂತೂ ತಿನ್ನೋಕ್ಕೆ ಮನಸ್ಸಾಗಲ್ಲ. ಹಾಗಾಗಿ ಆಮೇಲೆ ಈರುಳ್ಳಿ, ಕರಿಬೇವು, ಕರಿಬೇವು ಇಲ್ಲ ಐತಿ, ಒಂದು ಈರುಳ್ಳಿ ಕರಿಬೇವನ್ನು ಹೆಚ್ಚಿ ಒಗ್ಗರಣೆಗೆ ಹಾಕ್ತೀನಿ. ಒಂದು ಒಣ ಮೆಣಸಿನ್ಕಾಯಿ ಹಾಕ್ತೇನೆ ಒಗ್ಗರಣೆಗೆ ಅಷ್ಟೇ. ಮತ್ತು ಬಿಸಿಬೇಳೆಬಾತ್ ಪೌಡ್ರ್ ಐತಿ, ಅದಕ್ಕೆ ಬಿಸಿಬೇಳೆಬಾತ್ಗೆ ಅದರ ಪೌಡ್ರನ್ನ ಹಾಕಿದರೆ ಆಯಿತು. ಬರ್ರಿ ಈಗ ಹಾಕ್ತೀನಿ ಏನಂತ. ಈಗ ಹೆಚ್ಚಿದ್ದೆಲ್ಲ ತರಕಾರಿ ತೊಳೆದೆ, ಈಗ ನೀರು ಹಾಕಿ ತೊಗರಿಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಅಕ್ಕಿ ಇವನ್ನೆಲ್ಲ ಹಾಕಿ ಒಂದ್ಸತಿ ಕ್ಲೀನಾಗಿ ತೊಳೆದು ಇದನ್ನು ಚೆಲ್ಲಿ, ಇದನ್ನು ಕ್ಲೀನಾಗಿ ತೊಳೆದು ಚೆಲ್ತೇನೆ. ಚೆಲ್ಲಿ ಇನ್ನೂ ಸ್ವಲ್ಪ ನೀರು ಹಾಕಿ ಇಡ್ತೇನೆ. ನೋಡಿರಿ, ತೊಳೆದನಿ. ಈಗ ನೀರು ಹಾಕ್ತೀನಿ. ನೀರು ಹಾಗೆ ತರಕಾರಿ.
ಇದೇನು ಮಹಾ ಬಿಸಿಬೇಳೆ ಬಾತ್ ಮಾಡೋದಂತ ಅಂದ್ಕೋಬೇಡ್ರಿ ಯಾರು. ಡೈಲಿ ರೂಟೀನ್ ಬ್ಲಾಗಲ್ಲಿ ನಾನು ತೋರಿಸ್ತೀನಿ ಅಷ್ಟೇ. ಈಗ ಇದನ್ನು ಸಿಟಿ ಹೊಡ್ಸೋಣ, ಕ್ಲೀನಾಗಿ ಮುಚ್ಚಬೇಕು. ಇದು ಒಂದು ಕೈಲಿ ಮುಚ್ಚಕ್ಕೆ ಬರಲ್ಲ, ಎರಡು ಕೈಯಿಂದನೇ ಮುಚ್ಚಬೇಕು. ಇದು ಕುಕ್ಕರ್ ಇಟ್ಟನೀಗ ಇದು ಸಿಟಿ ಹೊಡಿಲಿ, ಅಲ್ಲಿ ಮಟ್ಟ ಹೋಗಿ ನಾನು ರಾಗಿ ತಕ್ಕೊಂಬರ್ತೀನಿ. ಫಸ್ಟಿಗೆ ತಕ್ಕೊಂಬರೋಣ ಅಂದೆ, ಇದನ್ನಿಟ್ಟು ಹೋದರೆ ಚೆನ್ನಾಗತ್ತೆ ಅಂದು ಇಟ್ಟಿದ್ದೀನಿ. ಬರ್ರಿ, ಪೂಜೆ ಮಾಡಿದ್ನ ತೋರಿಸ್ತೇನೆ ನಾನು ನಿಮಗೆ. ನೋಡಿರಿ, ಇವತ್ತು ದೇವ್ರಿಗೆ ಹೂವಿರಲಿಲ್ಲ. ನಿನ್ನೆ ತರಕಾರಿ ತರಕ್ಕೆ ಹೋಗಿದ್ದೆ, ನೆನಪು ಹಾರಿಬಿಡುತ್ತೆ, ಹಂಗೆ ಬಂದುಬಿಟ್ಟೆ ತರಕಾರಿ ತಗೊಂಡು. ನೋಡಿರಿ, ದೇವ್ರ ಪೂಜೆ ಎಲ್ಲ ಆಯಿತು. ಬಾಳೆಹಣ್ಣಿತ್ತು, ಬಾಳೆಹಣ್ಣು ಎಡಿ ಮಾಡಿದೆ, ಪೂಜೆ ಆಯಿತು. ರಾಗಿ ತೊಗೊಂಬರ್ತೀನಿ ಫಸ್ಟ್ ಹೋಗಿ. ನೋಡಿರಿ, ರಾಗಿನ ತಕ್ಕೊಂಬಂದೆ. ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಕಲರ್ ತೊಳೆದ್ಮೇಲೆ. ಇಲ್ಲಾಂದ್ರೆ ಹಿಂಗೆ ಕಾಣಿಸ್ತವು ತೊಳೆದೆ. ಇವತ್ತಂತೂ ಇವನ್ನ ಹಸ್ ಮಾಡೋಕ್ಕಾಗೋದಿಲ್ಲ, ಈಗಲೆಲ್ಲ ಎರಡು ಗಂಟೆ ಆಗಕ್ಕೆ ಬಂತು. ಇವತ್ತು ಇವನ್ನು ತೊಳೆದಿಟ್ಟೆ ನೋಡಿರಿ. ಬಾಗಿಲಿಗೆ ಹಚ್ಚುವಂಥ ದೀಪ ಇದೆಲ್ಲ ಕರ್ರಗಾಗಿಬಿಟ್ಟಿರ್ತಾವು. ಕ್ಲೀನಾಗಿ ತೊಳೆದು ಇವನ್ನು ಕೂಡ ತೊಳೆದಿಟ್ಟೇನೆ ಇವತ್ತು. ನಾಳೆ ಶುಕ್ರವಾರದಿಂದ ಮತ್ತೆ ಬಾಗಿಲಿಗೆ ಹಚ್ಚಿಡೋದು. ಕುಕ್ಕರನ್ನು ಸಿಟಿ ಹೊಡೆದಲ್ಲ, ಸಿಟಿ ಹೊಡ್ಯಕ್ಕೆ ಬಂದೈತಿ. ಈಗ ಕರಿಬೇವು ಐತಿ, ಸಾಸಿವೆ ಜೀರಿಗೆ ಬ ಕರಿಬೇವು, ಸಾಸಿವೆ ಜೀರಿಗೆ ಅರಿಶಿನ ಪುಡಿ, ಇದು ಮಸಾಲೆ ಡಬ್ಬ ಇಟ್ಕೊಂಡೀನಿ. ಇದು ಬಿಸಿಬೇಳೆಬಾತ್ ಪೌಡ್ರ್. ಇದು ಒಂದು ಈರುಳ್ಳಿ, ಒಂದು ಟೊಮೆಟೊ ಹಣ್ಣು. ತರಕಾರಿ ಹಾಕ್ಯನಲ್ಲ, ಹಾಗಾಗಿ ನಾನು ಒಂದು ಟೊಮೆಟೊ ಹಣ್ಣು ಹಾಕ್ತಾ ಹಾಕೋಣ ಅಂತ ಇಟ್ಕೊಂಡೀನಿ. ಇದು ಒಂದು ಒಣಮೆಣ್ಸಿಕಾಯಿ ಹಾಕ್ತೇನೆ ಒಗ್ಗರಣೆಗೆ, ಖಾರ ಪುಡಿನ ಹಾಕ್ತೀನಿ. ತರಕಾರಿ ಹಾಕಿದ್ದಕ್ಕೆ ಇದು ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ. ತರಕಾರಿ ಹಾಕಿಲ್ಲ ಅಂದರೆ ಇದನ್ನ ಹಾಕ್ತಿರಲಿಲ್ಲ, ಹುಣಸೆ ಹುಳಿ ಹಾಕ್ತಿದ್ದೆ, ಒಂಚೂರು ಹುಣಸೆ ಹುಳಿ ಹಾಕ್ತಿದ್ದೆ. ಇವತ್ತು ಟೊಮೆಟೊ ಹಣ್ಣು ಹಾಕ್ತೀನಿ. ಹೆಚ್ಚಿ ಒಗ್ಗರಣೆ ಹಾಕಿದ್ಮೇಲೆ ಪಲಾವ್ ರೆಡಿ ಅದು ಸಾರಿ ಬಿಸಿಬೇಳೆ ಬಾತ್ ರೆಡಿ ಆದಮೇಲೆ ತೋರಿಸ್ತೀನಿ ನಿಮಗೆ.
ನೋಡ್ರಿ, ಬೇಳೆ, ಅಕ್ಕಿ, ತರಕಾರಿ ಎಲ್ಲ ಹಾಕಿರುವಂಥದ್ದು ಕುಕ್ಕರಲ್ಲಿ ರೆಡಿಯಾಗಿದೆ. ಇದನ್ನು ಒಗ್ಗರಣೆ ಹಾಕಿದರೆ ಈ ರೀತಿ ತರಕಾರಿ ಬಿಸಿಬೇಳೆಬಾತು ರೆಡಿ ಆಗುತ್ತೆ. ಮಧ್ಯದಲ್ಲಿ ಒಂಚೂರು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರ್ತೈತಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.